ಹೊಸ ಟೆಲಿವಿಷನ್ ಬಂದಾಗ ಹೊಸದಲ್ಲ, ಆಗ ಸ್ವಲ್ಪ ಜನ ಇದು ಮಾಡಿದ್ರು. ಬಟ್ ಯಾವ ಅಂಥ ತೊಂದರೆನೂ ಆಗಲಿಲ್ಲ. ಆ್ಯಕ್ಚುಲಾಗಿ ನಾವು ಟೂ ತೌಸಂಡ್ ಲಾಸ್ಟ್ ಪಿಕ್ಚರು Tagaru ಇಪ್ಪತ್ತೈದು ವಾರ ಓಡ್ತು.
ಹ್ಮ್
ಇಪ್ಪತ್ತು ನೀವು ಮಲ್ಟಿಪ್ಲೆಕ್ಸ್ಗಳು ಬಂದ್ಬಿಟ್ಟಿದ್ವು ಆಗ, ಎಲ್ಲ ಮಲ್ಟಿಪ್ಲೆಕ್ಸು ಇತ್ತು.
ಹ್ಮ್
ಹಾಗಾಗೂ ನಾವು ಚಿತ್ರಮಂದಿರದಲ್ಲಿ probably last silver jubilee picture ಅದು, ಇನ್ಯಾವುದೂ ಓಡಿಲ್ಲ. ಅದಾದಮೇಲೆ ಈ ಮೊನ್ನೆ ಇವ್ರದ್ದು ನಮ್ಮದು ರಕ್ಷಿತ್ ಶೆಟ್ಟಿ ಅವ್ರದ್ದು ಟ್ವೆಂಟಿ ಫೈವ್ ವೀಕ್ಸ್ ಹೋಗಲಿಲ್ಲ, ಟಗರೇ ಓಡಿದ್ದು ಟ್ವೆಂಟಿ ಫೈವ್ ವೀಕ್ಸು ಇಡೀ ಕರ್ನಾಟಕದಲ್ಲಿ ಶಾಂತಲಾಲ್ ಓಡಿತು ಇಪ್ಪತ್ತೈದು ವಾರ ಟಗರು.
ಹ್ಮ್ ಅಂದ್ರೆ ಈಗ ಶಾಂತಲದಲ್ಲಿ ಇದುವರೆಗೂ ಎಷ್ಟು ಚಲನಚಿತ್ರಗಳು ಪ್ರದರ್ಶನ ಕಂಡಿದೆ ಅಂದಾಜು ಒಂದು?
ಅಂದಾಜು ನೋಡಿ ನಲವತ್ತಾರು ವರ್ಷ, ಒಂದು ಇಪ್ಪತ್ತದು ಒಂದು ಒಂಬೈನೂರಿಂದ ಸಾವಿರ ಚಿತ್ರ ನೋಡಿದ್ವಿ.
ಹ್ಮ್
ಮಾರ್ನಿಂಗ್ ಶೋ, ರೆಗ್ಯುಲರ್ ಶೋ ಎಲ್ಲ ಸೇರಿ ಸಾವಿರ ಚಿತ್ರಗಳ ಮೇಲೆ ರಿಲೀಸ್ ಮಾಡಿ
ಅಂದ್ರೆ ಅದರಲ್ಲಿ ಹಂಡ್ರೆಡ್ ಡೇಸು ಆ ಥರ ಫಿಫ್ಟಿ ಡೇಸ್.
ಲೆಕ್ಕವಿಲ್ಲದಷ್ಟು ಓಡಿದೆ. ಫಿಫ್ಟಿ ಡೇಸು, ಹಂಡ್ರೆಡ್ ಡೇಸು ಲೆಕ್ಕವಿಲ್ಲದಷ್ಟು ಚಿತ್ರಗಳು ಓಡಿದೆ. ಆದರೆ ಅದರಲ್ಲಿ ಕೆಲವು ನೆನಪಿಟ್ಕೊಳ್ಬೇಕಾದಂಥದ್ದು ಒಂದು America America
ಹ್ಮ್
America America ಮೈಸೂರಲ್ಲಿ ಎಷ್ಟೋ ಇಪ್ಪತ್ತು ಇಪ್ಪತ್ತು ವರ್ಷದಿಂದ ಜನ ಯಾವ ಚಿತ್ರ ನೋಡದೇ ಇರೋರೆಲ್ಲ ಆ ಚಿತ್ರ ನೋಡೋದು. ಡಾಕ್ಟರ್ಗಳು, ಡಾಕ್ಟರ್ ಸಿ ಜಿ ನರಸಿಂಹನ್ ಅಂತ ಗೊತ್ತಲ್ಲ ನಿಮಗೆ, ಅವರು ಟಿಕೆಟ್ ಬೇಕು ಅಂತ ಹೇಳೋರು ಒಂದು ದಿವಸ.
ಹ್ಮ್
ಅವ್ರು ಆಮೇಲೆ ಹೇಳಿದ್ರು ನನಗೆ, ನಾನು ಕಡೆ ಲಾಸ್ಟ್ ಇಪ್ಪತ್ತೈದು ವರ್ಷ ಆಗಿತ್ತು ನನ್ನ ಚಿತ್ರ ನೋಡಿ, ಇವತ್ತು ನೋಡ್ತಾ ಇದ್ದೀನಿ ಚಿತ್ರ.
ಹ್ಮ್.
ಆ ಥರ ನೆನಪುಗಳದು. ಅಮೇರಿಕಾ ಅಮೇರಿಕಾ ಯಾರೋ ಕ್ಲಾಸ್ ಪಿಕ್ಚರು, ಕ್ಲಾಸು ಮಾಸು ಎಲ್ಲರೂ ನೋಡಿದ್ರು ಅದನ್ನು. ಎಷ್ಟೋ ಜನ ಸಿನಿಮಾಕ್ಕೆ ಬರದೇ ಇರೋರು ಆ ಚಿತ್ರನ ನೋಡಿದ್ರು America America.